ಯಾವ ಊರು?
ಜವನಿಕುಪ್ಪೆ, ಜವನಿಕುಪ್ಪೆ
ಹಾಂ, ಜವನ್ಕುಪ್ಪಿ. ತಮ್ಮ ಹೆಸರು?
ಮಹಾದೇವಂತ.
ಈಗ Lokasabha election ಬರ್ತಾ ಇದೆ ಇನ್ನು 2 ತಿಂಗಳು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ. ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕಾ?
ಇಲ್ಲ, ಅವ್ರದ್ದೇ ಆಗಬೇಕು, ಇರಬೇಕು.
ಅವರೇ ಇರಬೇಕು ಅಂತೀರಾ? ಯಾಕೆ, ಏನಾಗಿದೆ ಅವರಿಂದ? ಲಾಭ ಏನಾದ್ರು ಆಗಿದೆ ಅಥವಾ ಏನಾದ್ರು ಯೋಜನೆಗಳು ಮಾಡಿದಾರಾ?
ಯಾವ ಚೆನ್ನಾಗದೆ. ಹಾಂ, ಮಾಡೋರು ಮಾಡೋರು.
ನಿಮ್ಗೆ ತಲುಪಿದ್ಯಾ?
ಸರಿ.
ಸಿದ್ದರಾಮಯ್ಯನವರ ಗ್ಯಾರಂಟಿಗಳು ತಲುಪಿಲ್ವಾ?
ಹಾಂ, ಕೆಲವರು ತಲುಪದೆ, ಕೆಲವ್ರು ಅವರು ಈಗಲೋರಲ್ವಾ.
ಹಾಂ,
ಹಾಂ, ಈಗ ಮುಂದೆ ಎಲೆಕ್ಷನ್ ಗೆಲ್ಲಬೇಕು, ಅದಕ್ಕೆ ಎಲ್ಲನೂ ಕೊಡ್ತಾರೆ. ಅದು ನಿಂತೊಂದು ಅದು ನಿಂತೋಯ್ತದೆ.
ಗ್ಯಾರಂಟಿಗಳು ಗ್ಯಾರಂಟಿ ಇಲ್ಲ ಅಂತೀರ
ಗ್ಯಾರಂಟಿ ಎಲೆಕ್ಷನ್ ಗಂಟ್ಲೆ.
ಅಷ್ಟೇ.
ಆಮ್ಯಾಕೆ ಏನಾದ್ರು ಗೊತ್ತಾಗ್ಬಿಟ್ರೆ ಅದೆಲ್ಲ ನೋಡ್ಕೊಳ್ಳೋಣ ಅಂತ.
ಆಮೇಲೆ ಬಂದ್ರೆ ನೋಡ್ಕೊಳ್ಳೋಣ ಅಂತೀರಾ? ಆ ಗ್ಯಾರಂಟಿ ಆಯ್ತದೆ, ಈ ಗ್ಯಾರಂಟಿ ಹೇಳಕ್ ಬರಲ್ಲ.
ಆ ಗ್ಯಾರಂಟಿ ಈಗೆಲ್ಲ ಮೋದಿದೇ ಗ್ಯಾರಂಟಿ.
ಮೋದಿ ಅವರು ಈಗ ಏನ್ ಮಾಡಿದ್ದಾರೆ ನಿಮ್ಗೆ? ಈ ಸಿದ್ದರಾಮಯ್ಯ
ಏನೋ ಅವ್ರ ಕೈಲಿ ಆದಷ್ಟು ಮಾಡವ್ರೆ, ಅವ್ರ ಕೈಲಿ ಏನಾಯ್ತದ ಅದು ಮಾಡವ್ರೆ.
ಈಗ 10 ವರ್ಷ ಆಡಳಿತ ಮಾಡಿದಾರೆ ಅವರು.
ಹಾಂ, ಮಾಡವ್ರೆ ಮಾಡವ್ರೆ.
ಇರ್ಬೇಕಾ ಇನ್ನ 5 ವರ್ಷ ಆಗಿದ್ರೆ?
ಇರಬೇಕು ಅಂತ ನಮ್ಮ ಆಸೆ. ಆ ದೇವ್ರವನಲ್ಲ
ಕಾಂಗ್ರೆಸ್ ಅವರು 70 ವರ್ಷದಿಂದ ಆಡಳಿತ ಮಾಡ್ತಾ ಇದ್ರು ನಮ್ಮ ದೇಶನ.
ಮಾಡ್ತಾವ್ರೆ, ಮಾಡ್ತಾರೆ ಎಲ್ಲ. ಹೇಳೋಕ್ಕೇನೋ ನಾನು ಹೇಳ್ತೀನಿ.
70 ವರ್ಷದಿಂದ ಆಡಳಿತ ಮಾಡಿದ್ರು ಅದೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋಕ್ಕಾಯ್ತಲ್ಲ ಅವರು.
ತಮ್ಮ ಹೆಸರು?
ಜರಗೌಡ ಅಂತ, ಬಂಡಳ್ಳಿ.
ಯಾವ ಊರವರು? ಏನ್ ಹೇಳ್ತೀರಾ ಈಗ ರಾಮ ಮಂದಿರ ನಿರ್ಮಾಣ ಮಾಡಿದಾರೆ?
ರಾಮ ಮಂದಿರ ನಿರ್ಮಾಣ ಮಾಡಿರೋದಕ್ಕೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅಂತವರು ಮತ್ತೆ ಇನ್ನೊಂದು ಬಾರಿ ಆಗಿ ಮತ್ತೆ ದೇಶಗಳನ್ನು ಅಭಿವೃದ್ಧಿ ಮಾಡ್ಬೇಕು ಅವರು. ಅದನ್ನು ನಾನು ಕೇಳ್ಕೊತೀನಿ.
ರೈತರ ಬಗ್ಗೆ ಕಾಳಜಿ ತೋರಿಸ್ಬೇಕು ಸರ್. ರೈತರ ಬಗ್ಗೆ ಏನು ಯಾವ ಸರ್ಕಾರ ಬಂದ್ರು ನಮ್ಮ ಮೇಲೆ ಟ್ಯಾಕ್ಸ್ ಹಾಕಿ ನಮ್ಮ ಮೇಲೆ ಕಿತ್ಕೊಂಡು ಮಾಡೋಕೆ ಯಾವ ಸರ್ಕಾರ ಅದೇನು? ರೈತ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಾನೆ ಸಾಲದಲ್ಲಿ. ರೈತರ ಬಗ್ಗೆ ರೈತರ ಬೆಳೆ ಸಾಲ ಕುಮಾರಣ್ಣ ಒಬ್ಬ ಮಾಡಿಸ್ತು, ಅಷ್ಟೊತ್ತಿಗೆ ಅವ್ರು ನಿಲ್ಸಿದ್ರು. ಇನ್ನು ಅರ್ಧ ಜನ ರೈತರು ಸಾಲ ಮನ್ನಾಗಿದತ್ತ. ನಮ್ಮ ಮೇಲೆ ಟ್ಯಾಕ್ಸ್ ಹಾಕಿ ನಮ್ಮ ಮೇಲೆ ಇದು ಮಾಡೋಕ್ಕೆ ಯಾವ ಸರ್ಕಾರ ಬಂದ್ರೇನು? ರೈತರ ಬಗ್ಗೆ ಮಾಡ್ತಾನ ಅವನು ಆಡಳಿತಗಾರ.
ಗಂಡು ಮಗ
ರೈತರ ಮೇಲೆ ಟ್ಯಾಕ್ಸ್ ಹಾಕಿ ರೈತರನ್ನೇ ಕಿತ್ಕೊಂಡ್ ಮಾಡೋಕ್ಕೇನು? ರೈತರು ಉಳ್ಸ್ಕೋತಾನ ಅವನು ಪ್ರಧಾನಲ್ಲಿ ರಾಷ್ಟ್ರಪತಿಯಲ್ಲಿ.
ಹಾ ಹಾ
ರೈತರ ಬಗ್ಗೆ ಸಿಂಪತಿ ತೋರಿಸ್ಬೇಕು. ಒಬ್ಬ ಬಿಸಿಲ ಸಂದೂ ಬರ್ತಾನೆ ಬೆಳೆದು ಇಲ್ಲಿ ಮಾರ್ಕೆಟ್ ಬರ್ತಾನೆ, ಅವನಿಗೆ ಸರಿಯಾದ ಬೆಲೆನೇ ಸಿಕ್ಕಾಕಲ್ಲ, ಆಗೋಡ್ ಸಾಲ ಇರ್ತದೆ. ಈಗ ದೊಡ್ಡ ದೊಡ್ಡವ್ರಿಗೆ ಸಾಲ ಮನ್ನಾ ಆಗೋದತ್ತು, ಬಡವಂಗೆ ಎಲ್ಲಾಗಿದತ್ತು. ಹಾಂ, ದೊಡ್ಡವನ್ಗೆ 15 ಲಕ್ಷ 20 ಲಕ್ಷ ತಗೊಂಡವನೇ, ಬರೀ 2 ಲಕ್ಷ ತಗೊಂಡಿರೋ ರೈತ ಸಾಲ ಮನ್ನಾಗಿಲ್ಲ ಅವನಿಗೆ.
ಬಡವಿರೋದು ಬ್ಯಾಂಕಲ್ಲಿ, ದೊಡ್ಡವರಿರೋದು ಸೊಸೈಟಿನಲ್ಲಿ.
ಹಂಗೆ ಕಳ್ಳೆತ್ಗೆ ಮೇವ್ ಹಾಕೋದು ಇವತ್ತು ರಾಜಕೀಯದಲ್ಲಿ, ಗೈಯತ್ಗೆ ಅವನು ಹುಲ್ಲಾಕಲ್ಲ ಹೋಗಿ ಸರ್.
ಏನ್ ಡೈಲಾಗ್ ಹೊಡೆದ್ಬಿಟ್ರೆ?
ಹಾ, ಕರೆಕ್ಟ್ ಸರ್, ಇರೋದು ಹೇಳ್ಬೇಕು.
ಡೈಲಾಗ್ ಇರೋದನ್ನೇ ಹೇಳ್ತಾ ಇರೋದು.
ಈಗ ಬನ್ನಿ ಬನ್ನಿ ನಮ್ಮ
ಕೇಳ್ತೀನಿ ಕೇಳ್ತೀನಿ.
ಹೇಳ್ಬಿಡು, ಇಷ್ಟು ಮಾತಾಡ್ದಲ್ಲ
ತಡಿ
ಸರ್ಕಲ್ಲೇ ಕಿತ್ತು
ಮುಂದೆ ನಿನ್ಗೆ
ತಡಿ ತಡಿ, ಅವ್ರ ಕಷ್ಟ ಹೇಳ್ಬಿಡ್ಲಿ, ಅವ್ರ ಕಷ್ಟ.
ಸರ್.
ಈಗ ಇಷ್ಟು ಮಾತಾಡ್ದಲ್ವೇನೋ ಮುಂದೆ ಯಾರು ನಿನ್ಗೆ ಪ್ರಧಾನಿ ಇರ್ಬೇಕು ಅದನ್ನೇ ಹೇಳು.
ಹಾ ಸರ್, ಈಗ ಮುಂದಿನ ಇದು ನರೇಂದ್ರ ಮೋದಿ ಆಗ್ಬೇಕು ಅನ್ನೋದಾದ್ರೆ ರೈತರು ಸಾಲ ಮಾಡಿದ್ರೆ ನೆಕ್ಸ್ಟ್ ಅಮಿತ್ ಶಾ ಬರಲಿ, JP ನಡ್ಡನರೇ ಬರ್ತಾರೆ.
ನರೇಂದ್ರ ಮೋದಿ. ಹಾ
ರೈತರ ಬಗ್ಗೆ ಯಾವನ್ ಕಾಳಜಿ ತೋರಿಸಿದ್ರೆ ಅವನು ಪ್ರಧಾನ ಅಲ್ಲ, ರಾಷ್ಟ್ರಪತಿ ಆದ್ರು ಹೈಕಮಾಂಡಯ್ಯ. ರೈತರ ಬಗ್ಗೆ ತೋರಿಸ್ಬೇಕು. ಬರೀ ಐರನ್ ಬಟ್ಟೆಗೆ ಸಿಟಿಯರ್ಗೆಲ್ಲ ಬಿಸಿಲಲ್ಲಿ ಗಂಡ ಹೆಂಡತಿ ಗೇಯ್ತಾರೆ, ಸಾಯಂಕಾಲ ಬರೋ ಹೊತ್ತಿಗೆ ಅವನಿಗೆ ಸಕ್ಕರೆ ತರಕ್ಕೆ ದುಡ್ಡಿರಕಲ್ಲ, ಹಂಗಾಗಿರ್ತದೆ ಅಂತನ್ ಹೇಳಿ ಸಾ.
ರೈತರು ಫೋಟೋ ಹಾಕೊಂಡು ಪೂಜೆ ಈಗ ವಿಶ್ವೇಶ್ವರಯ್ಯ ನಾಲ್ಕಾರು ಜನಕ್ಕೆ ಅನ್ನ ಕೊಡೋದು KRSನವರು ಫೋಟೋದೆ, ಅದು ರಾಜಕೀಯದರಲ್ಲಿ ಯಾರೇ ಅಲ್ಲಿ ಅವ್ರಂತವ್ರು ಬರ್ಬೇಕು.
ಅವ್ರಂತವ್ರು ಬರ್ಬೇಕು ಅಂತೀರಾ?
ಅದು ರೈತರ ಸಂಕಷ್ಟಕ್ಕೆ
ಮುಂದೆ ಒಬ್ಬ ಇನ್ನೊಬ್ಬ ಮುಂದೆ ಯಾರಾಗ್ಬೇಕು ಅನ್ನೋದು ಅದನ್ನ ಹೇಳೋ.
ಈಗ ಮೋದಿ ಅವ್ರು ಬಿಟ್ರೆ ಬೇರೆ ಯಾರು ಇದ್ದಾರ?
ಸರ್. ಇವರು ಯೋಗ ಆದಿತ್ಯನಾಥ್ನೇ ಆಗ್ಬೇಕು, ಯೋಗಿ ಆದಿತ್ಯನಾಥ್ನೇ ಆಗ್ಬೇಕು.
ಯೋಗಿ ಆದಿತ್ಯನಾಥ್ ಸರಿ. ಮತ್ತೆ
ಸ್ವಲ್ಪ ಸ್ವಲ್ಪ
ಯೋಗಿ ಆದಿತ್ಯನೇ ಆಗ್ಬೇಕು, ಅವರೇ ಬರ್ಬೇಕು.
ಕ್ರೇಜ್ ಅವರೇ ಬರ್ಬೇಕು ಅಂತೀರಾ ನೆಕ್ಸ್ಟ್?
ಇವೆಲ್ಲವ ಇದು ಮಾಡ್ಬೇಕಾರೆ ಕಂಡೀಷನ್ ಅಲ್ಲಿ ಬಿಡಿ ಸರ್.
ಅಲ್ಲ, ಅವ್ರ ಕಂಡೀಷನ್ ಜಾಸ್ತಿ ಅಲ್ಲ.
ರೈತರು ಉಳಿಸ್ಕೊಂಡ್ರೆ ಕಂಡೀಷನ್ ಯಾರಾದ್ರೇನು ಕಂಡೀಷನ್ನೇ ಇರ್ಬೇಕು ಸರ್ಕಾರದಲ್ಲಿ.
ಕಂಡೀಷನ್ ಇನ್ನೊಂದೇನು ಗೊತ್ತಾ?
ಹ್ಮ್
ಈಗ ಹೆಂಗಸ್ರು, ಈಗ ನಾನು ಸರ್ಕಾರ ಬೈತೇ ಇಲ್ಲ, ಈಗ ಗಂಡ ನಾನು ಹೊಲ್ತಕ್ಕೆ ಹೋಯ್ತು ಬರ್ತೀನಿ ಅಂತಾನೆ ಅಲ್ಲಿ ಇದ್ಕೋಬೇಕು, ಟೆಂಪಲ್ಗೆ ಹೋಗ್ಬೇಕು ಅಂತ ಅಡುಗೆನೇ ಮಾಡೋಕಿರಲ್ಲ.
ಹಾ
ಈಗ ಬಸ್ ಹೊತ್ತು ಹೋಯ್ತಾವಳೆ, ಅವ್ನು ಹೊಲ ಉತ್ತುಟ್ಟು ಬಂದು ಏನು ಮಾಡ್ತಾನೆ ಊಟಕ್ಕೆ?
ಫ್ರೀ ಅನ್ಬಿಟ್ಟು
ಅದೇಳಿ ಸಾ, ಫ್ರೀ ಅಂತ ಉಚಿತ ಖಚಿತ ಅಂತ ಹೋಯ್ತಾವಳೆ, ಅವ್ನು ಹೊಲ ಉತ್ತುಟ್ಟು ಬಂದು ಊಟವೇ ಇಲ್ಲ ಅವನಿಗೆ.
ಅವ್ಳು ಹೋಯ್ತಾ ಇರ್ತಾಳೆ.
ನನ್ನ ಹೆಂಡ್ತಿಯಲ್ಲಿ ಹೋದ್ಲು ಅಂತ ಅವಳು ಹುಡ್ಕೋದೇ ಆಗದೆ
ಅಲ್ಲ, ಹೋಗ್ಲಿ ಬಿಡಿ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಿಮ್ಗೆ ದುಡ್ಡು ಕೊಡ್ಬೇಕಲ್ಲ ನೀವು, ಅದು
ಮಾತಾಡೋ
ಅಲ್ಲ ಸಾ.
ಫ್ರೀ ಆಯ್ತಲ್ಲ.
ಯಾವಕ್ಕೆ?
ದುಡ್ಡು ನಮ್ದಾರೆ ಖರ್ಚಲ್ಲಿ ಇನ್ನೊಬ್ಬರ ಕಲ್ಲಿ ಗಂಡ ಹೆಂಡ್ತಿರು ಜೊತೆಲಿ ಹೋಗಿ ಕೈ ಮುಕ್ಕ ಬಂದ್ರೆ ದೇವ್ರಿಗೆ ಸಲ್ತದೆ
ಸ್ವಲ್ಪ ಸ್ವಲ್ಪ ಇನ್ನೊಂದು ಹೇಳ್ತೀನಿ. ಈಗ ದುಡ್ಡು ಕೊಡ್ಬೇಕಲ್ಲ ಅಂತ ಇವನು ಕೇಳಿದ್ರಲ್ಲ, ಆ ಕೊಡ್ಬೇಕಾಗೇ ಇಲ್ಲ ಆ ದುಡ್ಡನ್ನ. ಇವ್ರು ಒಳಗೆ ಮಾರ್ಕೊಂಡಿರ್ತಾರೆ.
ಅಲ್ಲ ಸರ್.
ಫ್ರೀ ಅಲ್ಲಿ ಸಿಕ್ತು ಬಸ್ಸಲ್ಲಿ, ಇಳಿಗೆ 10 ಕೆಜಿ ಅಕ್ಕಿ ಸೆಟ್ರುಗಳು ಬರ್ತಾರೆ, ಇವ್ರಿಗೆ ಇಲ್ಲಿ ಕೊಟ್ಕೋತಾರೆ, ಇಲ್ಲಿ ಹೋಯ್ತಾರೆ ಅವರು.
ಅಲ್ಲ ಸರ್, ಈಗ ಅವನು ಬರೀ ಉಚಿತ ಅಂತ ಮಾಡ್ಬಿಟ್ಟಾನೆ, ಓಕೆ ಒಪ್ಕೋತೀನಿ.
ಹಿಂಗಾಗೈತೆ. ಕುಡಿ ಟೀನಾ.
ಗಂಡ ಹೆಂಡ್ತಿರು ಬರೀ ಕೈ ಕಾಲು ಮುಖ ತೊಳ್ಕೊಂಡು ಹೋಗಿ ನಂಗೆ ಗಂಡ ಹೆಂಡ್ತಿರ್ಗೆ ಒಳ್ಳೇದ್ ಮಾಡೋದು ಹೆಂಗಂದ್ರೆ, ಗಂಡನ್ ಮುಟ್ಟು ಹೆಡ್ತು ಹೋಗ್ಬಿಟ್ಟು ನಂಗೆ ಒಳ್ಳೇದ್ ಮಾಡೋದು ಅಂದ್ರೆ ಏನ್ ಪ್ರತಿಫಲ ಇದೆ ಅದೇ ಹೇಳಿ ಸಾ. ಹೇಳ ಹೇಳ ಅಂತ ತಪ್ಪಾದ್ರೆ
ಹಾಗಾದ್ಮೇಲೆ ಸರ್ ದೇಶದಲ್ಲಿ ಗಂಡು ಅನ್ನೋ
ಇಲ್ಲಿ ಗಂಡ ಹೊಟ್ಟೆ ಹಸ್ಕೊಂಡು ಮನೇಲಿ ಇರ್ತಾನೆ, ಅಲ್ಲೋಗಿ ದೇವ್ರ ಪೂಜೆ ಮಾಡಿ.
ಅಲ್ಲೋಗ ದೇವ್ರ ಪೂಜೆ ಮಾಡ್ತಾ ಇರ್ತಾಳೆ, ಅದೇ ಏನ್ ತಪ್ಪಾದ್ರೆ ಹೇಳೋಣ ನೀನು.
ಈಗ ದೇಶದಲ್ಲಿ ಮಹಿಳೆಯರಿಗೆ ಮಾತ್ರ ಕೊಟ್ರೆ ಹೊರತು ಅಲ್ಲಿಗೆ ಗಂಡಸು ಅನ್ನೋಂಥದ್ಕೆ ಬೆಲೆನೇ ಇದ್ದಾಗ ಆಗೋಯ್ತು ನಮ್ಮ ರಾಜ್ಯದಲ್ಲಿ.
ಅದೇ ಅವ್ರು ಓಟ್ ಹಾಕಲ್ವಾ?
ಅವ್ರು ಓಟ್ ಹಾಕೋದಿಲ್ಲ, ಹೆಂಗಸ್ರೇ ಓಟ್ ಹಾಕಿರೋದು.
ಗಂಡ್ಸ್ರೆ ಹೆಂಗ್ಸ್ರೆ ಓಟ್ ಹಾಕಿದ್ರು, ಗಂಡ್ಸ್ರೆ ಯಾರು ಹಾಕಿತ್ತಿಲ್ಲ ಸರ್.
ಆ ಗಂಡಸಿಗೆ ಬೆಲೆನೇ ಇದ್ದಾಗ ಆಗೋಯ್ತು.
ಅಲ್ಲ ಸಾ, ಅಲ್ಲ ಸಾ, ಈಗ
ಗಂಡ್ಸ್ರಿಗೆ ಓಟ್ ಹಾಕಿತ್ತಿಲ್ಲ, ಹೆಂಗ್ಸ್ರೆ ಓಟ್ ಹಾಕಿದಾರು.
ಟೀ ಕುಡಿ.
ನಾವು ಜಾತಿವಾದ ಇಲ್ಲೆಲ್ಲ ನಾವೆಲ್ಲ ಒಂದೇ ಅಣ್ಣ ತಮ್ಮದಿರು.
ಏ ತಡಿಯಪ್ಪ,
ಹ್ಮ್
ಗಂಡ ಇದು ಗಂಡ ಕೇಳಿ ಹಿಂದ್ಕೆ ಹೆಂಗ್ತು ಮುಂದ್ಕಾಗ್ಬಿಟ್ಟಾಗ ಅದು ಯಾರ್ದೋ ಪ್ರೆಸ್ಟೇಜ್ ಆಯ್ತದೆ, ಗಂಡಂದು ಏನ್ ಮರ್ಯಾದೆ ಉಳಿತು?
ಇದೇನ್ ನೋಡ ಇಲ್ಲಿ.
ತಗೋಬಾರೆ ಅನ್ನೋದಕ್ಕೆ ತಗೋಬಾರೋ ಅನ್ನೋ ಮಟ್ಟಕ್ಕೆ ಆಯ್ತೀವಿ ಅಷ್ಟೇ, ಇನ್ನೇನು ಹೇಳ.
ಹೆಂಗ್ ಸಾಯಿ ಹಂಗೆ ಆಗೋದು. ಈಗ
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಅವ್ರು ಬರ್ಬೇಕಾ ಅಥವಾ ಬದಲಾವಣೆ ಆಗ್ಬೇಕಾ?
ಈ ಬದಲಾವಣೆ ಆಗ್ಬೇಕು ದೇಶ ಇದು.
ನರೇಂದ್ರ ಮೋದಿ ಬೇಡವಾ?
ಬೇಕು, ಎಲ್ಲ ಬೇಕು.
ಅಲ್ಲ, ಅವರು ಚೆನ್ನಾಗಿ ಆಡಳಿತ ಮಾಡ್ತಾ ಇದಾರ.
ಅವ್ರು ಚೆನ್ನಾಗಿ ಮಾಡ್ತಾವ್ರೆ ಆಡಳಿತ.
ಅವ್ರು ಇರೋದ ಇನ್ನ ಈಗ 10 ವರ್ಷ ಮಾಡಿದ್ದಾರೆ, ಇನ್ನ 5 ವರ್ಷ ಅವರೇ ಇರೋದ್ರ ಪರವಾಗಿಲ್ಲ.
ಈ ಸಿದ್ದರಾಮಯ್ಯ ಮಾಡಿರೋದೇನು ಇದಕ್ಕೆ ಹೆಂಗಸ್ರಿಗೆ ದಾರಿ ಕೊಟ್ಟಿದ್ದು ಅಷ್ಟೇ.
ಸಿದ್ದರಾಮಯ್ಯನವ್ರದ್ದು ಏನು ಗ್ಯಾರಂಟಿ ರೀಚ್ ಆಗಿ ಸರಿ ಇಲ್ಲ ಅಂತೀರಾ?
ಗ್ಯಾರಂಟಿ ಸರಿ ಇಲ್ಲ ಬಿಡಿ ಅವರು. ಗಂಡಸ್ರಿಗೆ ಬೆಲೆನೇ ಇರೋಲ್ಲ ಸರ್ ಇಲ್ಲಿ.
ಅಲ್ಲ, ಕರೆಂಟ್ ಬಿಲ್ ಎಲ್ಲ ಫ್ರೀ ಆಯ್ತಲ್ಲ.
ಅಯ್ಯೋ, ಆ ಕರೆಂಟ್ ಬಿಲ್ ಕಟ್ಕೊಂಡು ಸಾಯಿ ಇದ್ರಲ್ಲಿ ಕಟ್ಕೊಳ್ಳವು. ಈಗ 2000 ಆಗ್ಲಿಂದ
2000 ರೂಪಾಯಿ, 2000 ರೂಪಾಯಿ ಅವ್ರು ಮೋದಿ ಕೊಡ್ತಾವನೆ.
ಇಲ್ಲಿ ಒಂದಕ್ಕೆ ಹೋಯ್ತಾ ಇದೆ, ಒಂದಕ್ಕೆ ಡಬಲ್ ಹೋಯ್ತಾ ಇದೆ.
ಅವ್ರು ಹೇಳಂಗೆ ಬಟ್ಟೆ ಹೆಂಗಿರ, ಇದು ನೀರು ಹೆಂಗಿರ, ಆದ್ರೆ ಹುಯ್ಕೋ ಆಗದವ್ರು ಹೋಯ್ತಾ ಇರೋದೇ ಬರ್ತೈತಿ. ಹಾಂ.
ಅವ್ರು ಹೇಳಂಗೆ ಮನೆ ದೇವ್ರಿಲ್ಲ, ಪುಕ್ಸಡಿ ಸಿಗ್ತದ್ರೆ ಯಾವುದೋ ದೇವ್ರಿಗೂ ಕೈ ಮುಗಿಯೋದು, ಅವ್ರು ಬರೋಂಟ ನಾವು ಕೈ ಮುಗ್ಕೊ ಕೂತ್ಕೋಬೇಕು.
ಸರ್. ಪಾಪ ನನ್ನ ಅಂದ ಅಂತ ನೀವು ಸಂಕೋಚ ಪಡೋಂಗಿಲ್ಲ, ನಾನು ಹೇಳ್ಕೊತೀನಿ. ನಾನು ಯಾವಳು ಎದ್ದು ಗಂಡಂಗೆ ತಿಂಡಿ ತಿಂದ್ರ ನೀರು ಕುಡಿದ್ರ ನಡ್ರಿ ನೀನು ನಾನು ಊಟ ತತ್ತೀನಿ ಅಂತ ಹೋಯ್ತಾಳಲ್ಲ, ಅವಳು ಹೆಂಡತಿ ಅಂತ ಒಪ್ಪೋದು. ನೀವು ಹೊಲ್ತಕ್ಕೆ ಹೋಗಿ ಮತ್ತೆ ನಾನು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತಲ್ಲ, ಅವಳು ಹೆಂಡ್ತಲ್ಲ. ನಡ್ರಿ ಇಬ್ಬರೊಳಗೆ ಹೋಗಿ ಬಂಗ ಮಾಡಿ ಇಬ್ಬರೊಳಗೆ ಹೋಗಿ ಬರ್ತೀನಿ ಅಂತಲ್ಲ, ಅವಳು ಹೇಳಿ ಅಂತ.
ಕಳಿಸಿ
ಈಗ ಗಂಡ ಹೆಂಡತಿ ದೇವಸ್ಥಾನ ತಿರ್ಗೋದು, ಗಂಡ ದನಿಗೆ ಹುಲ್ಲು ಹಾಕೊಂಡು ಹೊಲ್ತ ದುಡಿಮೆ ಮಾಡ್ತಿರೋದು, ಅದೇ ಯಾವ್ದು ಸಹ ಒಟ್ಟಿಗಿಟ್ಟೇ ಇಲ್ಲ ಅವ್ನಿಗೀಗ. ಅವತ್ತು ಆಲೆ 9 ತಿಂಗಳಿಂದ ಹಿಟ್ಟಿಲ್ಲ ಎಷ್ಟೋ ಜನ ಗಂಡದಿರ್ಗೆ ಇದೇ ಕಣ ನಿಮ್ಮ ಮಿಸ್ಸಸ್ ಎಲ್ಲ ಅವ್ರು ಎಲ್ಲೋ ಹೋಗೋಳೆ ಅಂತ ತಲೆ ಕೈ ಹಾಕ್ತಾರೆ.
ನಿಮಿಷ ಯಜಮಾನ್ರೆ.
ನಮ್ಮ ಅನಿಸಿಕೆ ಅದೇ, ನರೇಂದ್ರ ಮೋದಿ ಅವರು 10 ವರ್ಷ ಒಳ್ಳೆ ಆಡಳಿತ ಮಾಡೋರೆ, ಅವ್ರು ಮಾಡ್ತಾರ ಒಳ್ಳೊಳ್ಳೆ ಜನಪರವಾದ ಕಾಳಜಿ ಜನಗಳು ತಲುಪ್ತದೆ. ಈಗ ಅಕ್ಕಿ ಆಗಲಿ, ಮತ್ತೆ ಈಗ ಅವ್ರದ್ದು 2,000 ರೂಪಾಯಿ ವೇತನ ಕೊಡ್ತಾ ಎಲ್ಲ ಚೆನ್ನಾಗಿ ತಲುಪ್ತದೆ. ಒಳ್ಳೊಳ್ಳೆ ನೀರು ಊರುಗಳಿಗೆ ಕುಡಿಯೋ ನೀರು ಸಪ್ಲೈ ಎಲ್ಲ ಒಳ್ಳೆ ಅಭಿವೃದ್ಧಿ ಮಾಡವ್ರೆ. ಮತ್ತೆ ಆದ್ರೂ ಒಳ್ಳೇದು ಸರ್ ಅವರು, ಇನ್ನೊಂದ್ಸಲಿ ಆದ್ರೂ ಒಳ್ಳೇದು.
ಸ್ವಚ್ಛ ಭಾರತ್ ಎಲ್ಲ ಮಾಡಿದ್ರು, ಕೆಲವೊಂದಷ್ಟು ದೇವಸ್ಥಾನಗಳಲ್ಲಿ ಎಲ್ಲ ಗಲೀಜ್ ಗಲೀಜಿತ್ತು.
ಸ್ವಚ್ಛ ಭಾರತ, ಕೆಲವೊಂದು ದೇವಸ್ಥಾನಗಳು ಅಭಿವೃದ್ಧಿ ಮಾಡವ್ರೆ. ಈಗ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಸ್ವತಂತ್ರ ಬಂದಾಗ್ಲಿಂದ ಯಾರು ನಿರ್ಮಾಣ ಮಾಡೋಕ್ಕಾಗಿಲ್ಲ, ಇವತ್ತು ಅವ್ರು ಪಣ ತೊಟ್ಟಿ ಮಾಡವ್ರೆ. ಅದರಿಂದ ಅವ್ರು ಒಳ್ಳೊಳ್ಳೆ ಕಾರ್ಯ ಮಾಡೋದು ಇನ್ನೊಂದ್ಸಲಿ ಆದ್ರೂ ಒಳ್ಳೇದು.
ಎಲ್ಲ 10 ವರ್ಷದಿಂದ
ಯಾರು ಮಾಡಿದ್ರೆ ಸ್ವತಂತ್ರ ಬಂದ 47 ವರ್ಷ ಆದ್ರೂ ಯಾರು ಮಾಡೋಕ್ಕಾಗಿ ಅಂತ ಸಾಧನೆ ಮಾಡೋರು ನರೇಂದ್ರ ಮೋದಿ.
70 ವರ್ಷದಿಂದ ಮಾಡ್ದಿರೋ ಕೆಲಸ, 70 ವರ್ಷದಿಂದ ಮಾಡಿರೋ ಕೆಲಸ ಬರೀ ಅವರು 10 ವರ್ಷ ಮಾಡವ್ರೆ ಅಂಥವ್ರು ಇರ್ಬೇಕಲ್ವಾ?
ಹಾ ಹಾ
ಇನ್ನೊಂದ್ಸಲಿ
ಮನಮೋಹನ್ ಸಿಂಗ್ ಅವರಿದ್ರು 10 ವರ್ಷ.
ಹೊಸದು ಮಾಡಿದ್ರು ಸರ್, ಅವರು ಮಾಡಿಲ್ಲ ಅಂತ ಮಾಡಿದ್ರು. ಆದ್ರೂ ಏನು ಅಂದ್ರೆ ಕೆಲವೊಂದು ಮೋದಿ ಅಷ್ಟು ಅವರು ಉತ್ತೇಜನ ತಗೊಂಡು ಏನಂತ ಕೆಲಸ ಮಾಡಿಲ್ಲ, ಮಾಡಿದ್ರು ಅಭಿವೃದ್ಧಿ. ಇವರಷ್ಟು ಕೆಚ್ಚವಾಗಿ ಒಳ್ಳೆ ಅಭಿವೃದ್ಧಿ ಪಥ ತಗೊಂಡು ಹೋಗ್ತಾವ್ರೆ. ಈ ಕೆಲವೊಂದು ಒಳ್ಳೊಳ್ಳೆ ದೇವಸ್ಥಾನಗಳು ಎಲ್ಲ ಅಂದ್ರೆ ಏರ್ಪೋರ್ಟ್ಗಳು ಮಾಡವ್ರೆ, ಟ್ರೈನ್ಗಳು, ಖಡಕ್ ಅಧಿಕಾರಿ, ಅದೇ ಖಡಕ್ ಅಧಿಕಾರಿ, ದೇಶ ರಕ್ಷಣೆ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ.
ಹೌದು, ಏರ್ಪೋರ್ಟ್ಗಳೆಲ್ಲ ಮಾಡಿದ್ರು, ಟ್ರೈನ್ಗಳೆಲ್ಲ ಒಳ್ಳೊಳ್ಳೆ ಟ್ರೈನ್ಗಳು, ಎಲ್ಲ ಹೈಟೆಕ್ ಟ್ರೈನ್ಗಳೆಲ್ಲ ಬಿಟ್ಟಿದ್ದಾರೆ.
ಒಳ್ಳೆ ಸ್ಟ್ರಿಕ್ಟ್ ಆಗೋರು ಸರ್, ಬೇಕಾದ್ರೆ ಬೇರೆ ಬೇರೆ ಪ್ರಧಾನಿಗಳ ತರ ಇದಿಲ್ಲ. ಅಂದ್ರೆ ಇನ್ನೊಂದ್ಸಲ ಆದ್ರೂ ಒಳ್ಳೇದವ್ರು. ಸರಿ, ಬರ್ಲಿ ಬರ್ಲಿ ಇನ್ನೊಂದ್ಸಲ Sir.
ಬರ್ಲಿ ಅಂತೀರ ಹಾಗಾದ್ರೆ. ಇಲ್ಲಿ ಯಾರು ಸರ್ MP?
ನಮ್ಮಲ್ಲಿ ಎಂ ಪ್ರತಾಪ್ ಸಿಂಹ ಅವರು ಈ ಸಲ ಪುನಃ ಮೈಸೂರು ಕೊಡಗು ನಮ್ಗೆ ಪ್ರತಾಪ್ ಸಿಂಹನೇ ಸರ್.
ಓ, ಇದು ಮೈಸೂರಿಗೆ ಸೇರ್ಕೊಳ್ಳುತ್ತೆ, ಇದು ಮೈಸೂರು ಕೊಡಗು. ಹಾ
ಈ ಸಲ ಆಯ್ತಾರೆ ಸರ್, ಒಳ್ಳೆ ಕೆಲಸ ಮಾಡವ್ರೆ.
ಹಾ
ಇಲ್ಲಿಗೆ ನಮ್ಮ ಮೈಸೂರು ಟು ಕುಶಾಲನಗರ ರೋಡ್ ತಂದವ್ರೆ, ಒಳ್ಳೆ ಟೊಬಾಕೋ ಬೋರ್ಡ್ಗೆ ನೋಡಿ ನಮ್ಗೆಲ್ಲ ಹೊಗೆ ಸೊಪ್ಪಿಗೆಲ್ಲ ಕಮಿಷನ್ ಇಲ್ದಂಗೆ ಮಾಡವ್ರೆ, ನೀರು ಒಳ್ಳೊಳ್ಳೆ ಕೆಲಸ ಮಾಡೋರು ಸರ್.
ಹೌದು, ಇಲ್ಲೆಲ್ಲ ಟೊಬ್ಯಾಕೋ ಸ್ವಲ್ಪ ಬೆಳೀತಾರೆ ಜನ.
ಟೊಬಾಕೋ ನಮ್ದೆಲ್ಲ ಟೊಬಾಕೋ ಸರ್, ನಮ್ಮ ಮೈಸೂರು ಪಿರಿಯಾಪಟ್ಟಣ ಎಲ್ಲ ಟೊಬಾಕೋ ಜಾಸ್ತಿ.
ಹೌದು ಹೌದು, ರೈತರು.
ಈಗ ನೋಡಿ 0% ಯಾವುದೇ ಕಮಿಷನ್ ಇಲ್ದಂಗೆ ಮಾಡವ್ರೆ.
ಹೌದು, ಅದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ.
ಹೋದ್ ಸರ್ಲು ಮಾಡಿಸಿದ್ರು, ಆಮೇಲೆ ಫ್ರೀ ಕಮಿಷನ್ ಇಲ್ದಂಗೆ ಹೊಗೆ ಸೊಪ್ಪು ಬಿಡ್ಸವ್ರೆ. ಒಳ್ಳೆ ಕೆಲಸ ಮಾಡೋರೆ. ಮೈಸೂರು ಕುಶಾಲನಗರ ರೋಡ್ ಮಾಡವ್ರೆ, ಕುಡಿಯೋ ನೀರು ಸಪ್ಲೈ. ಪುನಃ ಇನ್ನೊಂದ್ಸರಿ ಆಯ್ಕೆ ಆದ್ರೂ ಒಳ್ಳೇದು ಸರ್ ಪ್ರತಾಪ್ ಸಿಂಹ.
ಅಂದ್ರೆ ರೈತರಿಗೂ ಅನುಕೂಲ ಆಗ್ತಾ ಇದೆ.
ರೈತರು ಆಮೇಲೆ ರಸಗೊಬ್ಬರಗಳು ಭಾರಿ ಚೆನ್ನಾಗಿ ವಿತರಣೆ ಮಾಡ್ತಾರೆ ನಮಗೆ ಟೊಬಾಕೋಗೆ.
ಹಾ ಹಾ ಹಾ
ಬೇಗ ಮುಂದೆ ಸೊಸಿ ನೆಡೋಕ್ಕಿಂತ ಮುಂಚೆಗ್ಲೇ ರಸಗೊಬ್ಬರ ಸಿಗ್ತಾರೆ ಸರ್.
ಸಿಕ್ಬಿಡುತ್ತೆ.
ಚೆನ್ನಾಗಿ ಕೆಲಸ ಮಾಡೋ ಸರ್. ಪುನಃ ಇನ್ನೊಂದ್ಸರಿ ಬಂದ್ರು ಒಳ್ಳೇದು ಪ್ರತಾಪ್ ಸಿಂಹ, ಒಳ್ಳೆ ಯುವಕ, ಚೆನ್ನಾಗಿ ಇದಾಗ ಮಾಡ್ತಾ ಇರ್ತಾರೆ.
ಹಾ, ಕೆಲಸ ಮಾಡ್ತಾರೆ, ಬರೀ ಮಾತಲ್ಲ, ಕೆಲಸ ಮಾಡ್ತಾರೆ.
ಮಾತಲ್ಲ ಕೆಲಸ ಮಾಡಿ ತೋರ್ಸಾರೆ ಬಿಡಿ ಸರ್.
ಅಲ್ಲ, ಮಾತು ಆಡ್ಲೇಬೇಕು, ಮಾತಾಡ್ಲಿಲ್ಲ ಅಂದ್ರೆ ಜನಗಳಿಗೆ ಗೊತ್ತೇ ಆಗೋದಿಲ್ಲ.
ಮಾತಾಡ್ ಸರ್, ಕೆಲಸ ಮಾಡೋರು ಸರ್, ಮಾಡೋರು.
ಹಾ ಹೌದು.
ಕಷ್ಟ ಸ್ಪಂದಿಸ್ತಾರೆ ಸರ್ ಅವರು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಸ್ವಾಮಿಗೌಡ ಅಂತ.
ಯಾವ ಊರು ಸರ್?
ನಾವು ಜವನಿಕುಪ್ಪೆ ರೈತರು.
ರೈತರು. ಹೇಗೆ ಅನುಕೂಲ ಆಗಿದೆ ಸರ್ ಬಿಜೆಪಿ ಅವ್ರು ಬಂದ್ಮೇಲೆ?
BJP ಬಂದ್ರೆ ಅನುಕೂಲನೇ ಸರ್, ಎಲ್ಲರಿಗೂ ಅನುಕೂಲನೇ ಆಗದೆ. ನಾವು BJPನೇ ಸರ್. ನಾವು ಆತು, ನಾವು ಅಪ್ಪ 15-30 ವರ್ಷದಿಂದ ನಾವು ಅಪ್ಪ BJPನೇ, ನಾವು BJPನೇ, ಬೇರೆ ಯಾವುದೇ ಪಕ್ಷ ಇಲ್ಲ.
ಹಾ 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 ಹಾ. ಬಿಜೆಪಿ ಮೆಚ್ಕೊಂಡಿದ್ದೀರಾ ಹಾಗಾದ್ರೆ?
ಮೆಚ್ಕೊಂಡು ನಾವು ಮಾಡ್ತಾರೆ. ನಮ್ಮ ಊರಿಗೆ ನಾವು ಒಬ್ಬರೇ ಇದ್ದಿದ್ದು, ನಮ್ಮಪ್ಪ ನಾವೊಬ್ಬರೇ ಇದ್ದಿದ್ದು.
ಹಾ ಹಾ ಹಾ
ಇಡೀ ಊರಲ್ಲಿ ಬಂದ್ರೆ ನಮ್ಮಪ್ಪ ಒಂದೇ BJP.
ಹಾ
ಹ್ಞೂ, ಊರಿದಲ್ಲ ಯಾರು ತೊಂಟೆದಾರಿಯವರು ಆಗ್ನಿಂದು ನಮ್ಮ ಅಪ್ಪನೇ BJP, BJP ಅಂದ್ರೆ BJPನೇ.
ಹಾ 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 ಹಾ.
ಅದಕ್ಕೆ ನಾನೇನು ಜನ ಈಗೆಲ್ಲ ಅರ್ಥ ಅವ್ರಿಗೆ ಅರ್ಥ ಆಯ್ತಾ ಜನಗಳಿಗೆ, ಯಾರ್ಯಾರು ಯಾವ ಪಕ್ಷ ಅಂದ್ರೆ ಏನಾಯ್ತು ಅಂತ ಅವ್ರಿಗೆ ಅರ್ಥ ಆಯ್ತಾ ಇದೆ.
ಈಗ ಜನ ಬಂದ್ಬಿಟ್ರಲ್ಲ, ಈಗ ಜನ ಎಲ್ಲ ಬದಲಾವಣೆ ಆಗೋದ್ರು.
ಅದಕ್ಕೋಸ್ಕರ ಜನ ಇನ್ನೊಂದ್ಸರಿ ಮೋದಿ ಅವರೇ ಆಗ್ಬೇಕು.
ಅವಾಗ ಯಡಿಯೂರಪ್ಪನವ್ರು ಒಬ್ರೇ ಈಗ ಅಲ್ಲಿ.
ಹಾಂ, ಹೋರಾಟ ಮಾಡ್ತಾರೆ ಅವ್ರೊಬ್ಬರೇ, ಯಡಿಯೂರಪ್ಪನವ್ರು ಒಬ್ಬರೇ ಹೋರಾಟ ಮಾಡಿದವರು.
ಹಾ ಹಾ ಹೌದು, ಯಡಿಯೂರಪ್ಪನವ್ರು ಬಹಳ ಕಷ್ಟಪಟ್ಟಿದ್ದಾರೆ ಈಗ ಬಿಜೆಪಿ ತರ್ಬೇಕಾದ್ರೆ ಕರ್ನಾಟಕದಲ್ಲಿ.
ಭಾಳ ಕಷ್ಟಪಟ್ಟಿದ್ದಾರೆ ಸರ್, ಭಾಳ ಕಷ್ಟ, ಭಾಳ ಕಷ್ಟಪಟ್ಟಿದ್ದಾರೆ ಸರ್ ಅವರು.
ಹ್ಮ್ ಹ್ಮ್.
ಇನ್ನೊಂದು
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮೆಚ್ಕೊಂಡಿದ್ದೀರಾ?
ಓಕೆ ಸರ್, ನರೇಂದ್ರ ಮೋದಿ ಆಗ್ಬೇಕು ಅನ್ನೋದು ಸರ್. ಇನ್ನೂ 10 ವರ್ಷ 15 ಅವರೇ ಆಗಲಿ, ದೇಶ ಮುಂದುವರಿಬೇಕು ಅಂದರೆ ಅದೇ ಜನಗಳು ಹೇಳ್ಕೊತಾರೆ, ಕೆಲಸ ಮಾಡೋಕ್ಕಾಗೋದು ಬೇಕು, ಅವ್ರಿಗೆ ಸಿಗ್ಬೇಕಲ್ಲ ದುಡ್ಡು, ಲಂಚ ಅವು ತಗೊಳಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಹಂಗಂತಾರೆ.
ಹ್ಮ್ ಹ್ಮ್. ವಯಸ್ಸಾಯ್ತು ಅಂತಾರಲ್ಲ ಕೆಲವರು.
ಮೋದಿಯವರೇ ಮಾಡ್ಬೇಕಂತ ನಮ್ಮ ಆಸೆ ಅಷ್ಟೇ.
90 ವರ್ಷ, 85 ವರ್ಷ.
80 ವರ್ಷ 100 ವರ್ಷ ಗಂಟೆ ಅವ್ರು ಇರೋ ಗಂಟು ಮಾಡಲಿ ಅಷ್ಟೇ.
ಅಲ್ಲ, ಕೆಲವರು ಇದ್ದಾರೆ, ಅವರೆಲ್ಲ ಕೈಕಾಲು ಸರಿ ಇಲ್ಲ ಅಂದ್ರೂ ರಾಜಕೀಯ ಮಾಡ್ಬೇಕು ಅಂತಾರೆ.
ಅಂದರೆ ಅವ್ರಿಗೆ ತಗೊಳ್ಳೋದು ಅದೇ ಲಂಚ ಪಂಚ ದುಡ್ಡು ಹೊಡೆಯೋಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಅವ್ರು ಹೇಳ್ತಾ ಇರ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ನಮಗೆ ಮೋದಿನೇ ಬರ್ಬೇಕಂತ ಆಸೆ ಅಷ್ಟೇ.
ಈಗ ರಾಮ ಮಂದಿರ ಕಟ್ಟಿದ್ದಾರೆ, ಅದರಿಂದ
ಅದನ್ನೇನೋ ಅವರೇ ಮಾಡ್ಬೇಕಾಯ್ತು, ಇನ್ನು ಯಾರು ಬೇರೆ ಯಾವ ಪಕ್ಷರು ಮಾಡೋಕ್ಕಾಯ್ತಿಲ್ಲ ಸರ್. BJP ಪಕ್ಷ ಬಿಟ್ರೆ ಇನ್ಯಾರು ಮಾಡೋಕ್ಕಾಗಲ್ಲ.
ಹೌದು, 500 ವರ್ಷಗಳಿಂದ ಬಿದ್ದಿತ್ತು ಅದು.
ಆಗಿಂದ ಕೋರ್ಟಲ್ಲಿ ಬಿದ್ದಿದ್ದನ್ನು ಎಷ್ಟೊಂದು ಹೋರಾಟ ಮಾಡ್ಕೊಂಡು ಬಂದು ಅವರೆಲ್ಲ ಇವಾಗ ಓಪನ್ ಮಾಡ್ತಾರಲ್ವಾ, ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಮುಂದೆನೂ ಹಂಗೆ ಚೆನ್ನಾಗಿ ಇನ್ನೂ ಅಷ್ಟೇ ಒಳ್ಳೆ ಕೆಲಸ ಮಾಡಿದ್ರೆ ರೈತರಿಗೆ ಉಪಯೋಗ ಆಗಲಿ ಅಷ್ಟೇ.
ಹ್ಮ್ ಹ್ಮ್.
ಹೌದು ಸರ್, ನಮಗೇನು ತೊಂದರೆ ಇಲ್ಲ.
ಇವರು ಬಂದಿರೋದ್ರಿಂದ ನಮಗೆ ದೇಶಕ್ಕೆ ಒಳ್ಳೇದು ಅಂತೀರ. ಈ ರಕ್ಷಣಾ ವ್ಯವಸ್ಥೆಯಲ್ಲಿ ಸೈನಿಕರಿಗೆ ಅವ್ರಿಗೆಲ್ಲ ಏನಾಗಿದೆ?
ಓ ಅದು ಫಸ್ಟ್ ಮೊದಲನೇದು ಅದು ದೇಶ ಕಾಯೋದ್ರ ರಕ್ಷಣೆ ಮಾಡ್ತಾರಲ್ಲ ಅವ್ರದ್ದು ಮೊದಲನೇದು ಒಂದು.
ಹ್ಮ್ ಹ್ಮ್. ಮೊದ್ಲು ಕಾಂಗ್ರೆಸ್ ಅವ್ರಿಗಿಂತ ಇವರು ಹಾ, ಅವಾಗೆಲ್ಲ ಪಾಪ ಈ ಗ್ಲೌಸು ಸಿಗ್ತಿರ್ಲಿಲ್ಲ ಹಾಕೊಳಕ್ಕೆ.
ಅವ್ರಿಗಿಂತ ಬೆಟ್ರು ಇವರು. ಏನು ಸಿಕ್ತಿರಲಿಲ್ಲ ಪಾಪ, ಅವ್ರು ಕಷ್ಟ ನೋಡೋಕ್ಕಾಯ್ತಿಲ್ಲ ಸರ್.
ಹಾ ಹಾ ಹೌದು, ಶೂಗಳಿರ್ಲಿಲ್ಲ.
ಅವರು ಟಿವಿಗಳು ತೋರಿದ್ರೆ ಅವ್ರು ಕಷ್ಟ ನೋಡೋಕ್ಕಾಯ್ತಿಲ್ಲ, ನಮ್ಗೆ ಕಣ್ಣೀರು ಬರ್ತದೆ. ನಮ್ಮನ್ನ ಕಾಯೋಕೆ ಸರ್ ಎಷ್ಟು ಹ್ಞೂ ಅವು ಕೊಡೋಕೆ ಯೋಗ್ಯತೆ ಇರ್ತಿರ್ಲಿಲ್ಲ ಅಷ್ಟು.
ಶೂ ಕಿತ್ತೋಗಿ ಕಿತ್ತೋದ್ ಶೂಗಳು ಹಾಕೋ ಹೋಯ್ತಿದ್ರು.
ಅದು ಮುಖ್ಯ, ಅದು ಮುಖ್ಯ.
ಈಗ ಇವ್ರು ಬಂದ ಮೇಲೆ ಅನುಕೂಲ ಆಗಿದೆ.
ಎಲ್ಲಾನು ಅನುಕೂಲ ಮಾಡ್ಕೊಟ್ಟವ್ರೆ
ಈಗ ಬೇರೆ ಅಕ್ಕಪಕ್ಕದ ಶತ್ರು ರಾಷ್ಟ್ರಗಳು ಪಾಕಿಸ್ತಾನ ಆಗ್ಬೋದು, ಚೀನಾ ಆಗ್ಬೋದು, ಬಾಯಿ ಮುಚ್ಚ.
ಎಲ್ಲ ಅಷ್ಟೇ. ಮೋದಿ ಅಂದ್ರೆ ಅವ್ರು ಹೆದರ್ಬೇಕು, ಆ ಥರ ಇಟ್ಕೊಂಡಿದ್ದಾರೆ ಅವರು.
ಹೌದು,
ಹೆಸರು ಕೇಳ್ತಿದ್ದಂಗೆ ಸ್ವಲ್ಪ ಭಯ ಆಗ್ಬೇಕು, ಅದು ಚೆನ್ನಾಗಿದೆ.
ಮೊದ್ಲು ಏನ್ ಕೇರೆ ಇರ್ಲಿಲ್ಲ ಅವರು.
ಹಾಗೇನು ಈಗ ಕೆಮ್ತಾನೆ, ಈಗ ಏನು ಕೇಳ್ತಾನೆ ಇರಲಿಲ್ಲ. ಹೌದು,
ಆದ್ರೆ ಇನ್ನು ಹಾಗಾದ್ರೆ 5 ವರ್ಷ ಅವರೇ ಬರ್ಬೇಕಾಗಾದ್ರೆ.
ಇನ್ನೂ 5 ವರ್ಷ ಅವರೇ ಆಗ್ಬೇಕು ಪ್ರಧಾನಿ. ಅವರೇ, ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗೋಕ್ಕಾಗಲ್ಲ ಸರ್ ಅವರು, ಹಾಗೆ ಆಗ್ತಾರೆ ಅವರು.
ಅಕಸ್ಮಾತ್ ಏನಾದ್ರು ಅವರು ಬಿಟ್ಟು ಹೋದ್ರೆ ಇನ್ಯಾರು ಅವರೇ ಇರ್ಲಿ ಅಂತಾರೆ.
100% ಹೇಳ್ತೀನಿ ಕೇಳಿ, ನರೇಂದ್ರ ಮೋದಿ ಅವರು ಪ್ರಧಾನಿ ಆಯ್ತಾರೆ. ಜನ ಎಲ್ಲ ಈಗ ಅರ್ಥ ಮಾಡ್ಕೊಂಡ್ರೆ ಸರ್, ಎಲ್ರಿಗೂ ಗೊತ್ತು ಜನಗಳಿಗೆ.
ಗ್ಯಾರಂಟಿ ಅಲ್ಲ, ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳಿಂದ ಏನಾದ್ರು ಓಟಿಂಗ್ ಕಡಿಮೆ ಆಗ್ಬೋದಾ ಈಗ ಅಂತ?
ಅಯ್ಯೋ ಅವೆಲ್ಲ ಸುಮ್ಮನೆ ಇನ್ನೊಂದು 2 3 ತಿಂಗಳು ಎಲೆಕ್ಷನ್ ಬರ್ತಿದ್ದಂಗೆ ಎಷ್ಟೊತ್ತಿಗೆ ಎಷ್ಟು ನಿಂತು ಹೋದವು ಯಾರು ಗೊತ್ತು ಅಲ್ವಾ?
ಹ್ಮ್. ಅಂದ್ರೆ ಅದರಿಂದ ಏನು ಓಟ್ ಏನು ವ್ಯತ್ಯಾಸ ಆಗಲ್ಲ ಅಂತೀರ?
ಆದ್ರೇನೇನು ಆ ಓಟ್ ಯಾವ ಕಾರಣಕ್ಕೂ ವ್ಯತ್ಯಾಸ ಆಗಲ್ಲ.
ಹ್ಮ್.
ದೇಶ ನೋಡ್ಬೇಕಲ್ಲ ಸರ್, ಹಣಕ್ಕಿಂತ ಮುಂಚೆ ನಮ್ಗೆ ದೇಶ ಮುಖ್ಯ ಅಲ್ವಾ? ದೇಶಕ್ಕೆ ಒಳ್ಳೇದಾಗ್ಬೇಕಷ್ಟೇ. ಆ ದೇಶಕ್ಕೆ ಒಳ್ಳೇದಾದ್ರೆ ನಾವು ಜನಗಳೆಲ್ಲ ಚೆನ್ನಾಗಿರ್ತೀವಿ, ಅದು ಮುಖ್ಯ.